ಕುಜರಾಹುವಿನ ಯುತಿ ಇರ್ತಕ್ಕಂತಹ ಮೇ ತಿಂಗಳ ವಿಶೇಷಗಳನ್ನು ನೋಡಿ ಮೇಷಾದಿ ದ್ವಾದಶ ರಾಶಿಗಳ ರಾಶಿಫಲವನ್ನು ಈ ಕುಜರಾಹುವಿನ ಯುತಿ ಯಾವ ರೀತಿ ಪ್ರಭಾವಿಸುತ್ತೆ ಅಂತಂತ ಒಂದು ಸಂಕ್ಷಿಪ್ತ ವಿವರ. ಮೇಷರಾಶಿ. ಮೇಷರಾಶಿಗೆ ವ್ಯಯದಲ್ಲಿ ಈ ತಿಂಗಳೆಲ್ಲ ರಾಶೀಶನು ರಾಹುವನ್ನು ಬೆರೆಯೋದರಿಂದ, ಶನಿಯ ದೃಷ್ಟಿ ಆಲ್ರೆಡಿ ಇರುವುದರಿಂದ ಸ್ವಲ್ಪ ಪಿತ್ತ ಪ್ರಕೋಪ ಆಗ್ತದೆ. ಹಾಗಾಗಿ ಈ ಆಟಗಾರರು ಶ್ರಮಪಟ್ಟು ಹೆಚ್ಚು ಶಾರೀರಿಕ ಶ್ರಮವನ್ನು ಹೆಚ್ಚು ಪಡ್ತಕ್ಕಂತಹ ಜನರು ಯಾರೇ ಇದ್ದರೂ ಕೂಡ, ಅದು ಡ್ರೈವರ್ಸ್ ಇರಬಹುದು, ಕೂಲಿ ಜನ ಇರಬಹುದು, ಹೊಲದಲ್ಲಿ ಕೆಲಸ ಮಾಡೋರು ಇರಬಹುದು, ಜಿಮ್ಮಲ್ಲಿ ವರ್ಕೌಟ್ ಮಾಡೋರು ಇರಬಹುದು, ಯಾವುದೇ ಒಟ್ಟಿನಲ್ಲಿ ಶರೀರಕ್ಕೆ ಶ್ರಮವಾಗ್ತಕ್ಕಂಥ ಜನರು ಮೇಷರಾಶಿಯವರು ಬಹಳ ಜಾಗ್ರತೆಯಿಂದ ಇರಬೇಕು. ಹೈಡ್ರೇಟ್ ಆಗಿ ಇಟ್ಕೊಳ್ಳೋದು, ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳೋದು, ಇಲ್ಲದವರು ಬಹಳ ಅಪಾಯ ಇದೆ ಇದೊಂದು ತಿಂಗಳು. ಅದರ್ವೈಸ್ ರಾಜಕೀಯದವರು ಕೂಡ ಬಹಳ ಪ್ರಾಮುಖ್ಯತೆಯನ್ನು ಪಡೀತಾರೆ, ಆದರೆ ತುಂಬ ಒತ್ತಡದ ತಿಂಗಳಾಗ್ತದೆ. ಸೊ ಇನ್ನು ಒಳ್ಳೆಯ ಗುರುವಿನ ಬಲವು ಬರ್ತದೆ, ಬಂದಿದೆ. ಅದು ಜೂನಿಂದ ಅದು ಪ್ರಭಾವ, ಒಳ್ಳೆಯ ಪ್ರಭಾವ ಏನು ಅಂತಂತ ಹೇಳಿದ್ದೀನಿ, ಅದೆಲ್ಲವೂ ನೀವು ಕಾಣ್ತೇರೆ ಮೇಷರಾಶಿಯವರು. ಆದಷ್ಟು ಸುಬ್ರಹ್ಮಣ್ಯ ದೇವರ, ನಾಗದೇವರ, ಹನುಮಂತ ದೇವರ ದರ್ಶನ, ಅವರಿಗೆ ತುಪ್ಪದ ದೀಪ, ನಮಸ್ಕಾರ ಇತ್ಯಾದಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋದು ಮೇಷರಾಶಿಯವರಿಗೆ ಮತ್ತು ವೃಶ್ಚಿಕ ರಾಶಿಯವರಿಗೆ ಬಹಳ ಒಳ್ಳೆಯದು, ಕುಜನ ರಾಶಿ ಆದ್ದರಿಂದ. ಇನ್ನೊಂದು ವಿಶೇಷ ಏನು ಅಂತಂದರೆ, ಕುಜನು ಮೇ 31ನೇ ತಾರೀಕು ಸ್ವಕ್ಷೇತ್ರವಕ್ಕೆ ಹೋಗ್ತಾನೆ. ಶನಿಯು ಕುಂಭದಲ್ಲಿ ಆಲ್ರೆಡಿ ಇದ್ದಾನೆ. ಸೊ ಎರಡು ಪಾಪಗ್ರಹರು ಮಹಾಗ್ರಹರೇ ಆದರೂ ಪಾಪಗ್ರಹರು ತಮ್ಮ ಸ್ವಕ್ಷೇತ್ರದಲ್ಲಿ ಅತ್ಯಂತ ಬಲಿಷ್ಠವಾಗಿರ್ತಕ್ಕಂತಹ ತಿಂಗಳನ್ನು ನಾವು ಮುಂದಿನ ಜೂನ್ 1ನೇ ತಾರೀಕಿಂದ ನೋಡ್ತೇವೆ. ರಾಜಕೀಯವಾಗಿ ಅತ್ಯಂತ ಅದ್ಭುತವಾಗಿರ್ತಕ್ಕಂತಹ ಫಲವನ್ನು ಮತ್ತು ಕಾರ್ಯಕ್ಷಮತೆಯನ್ನು ನಮ್ಮ ದೇಶದ ಜನ ಇದರಿಂದ ಕಾಣುವವರಿದ್ದಾರೆ. ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ, ಯಾಕಂದರೆ ಕುಜನು ಸ್ವಕ್ಷೇತ್ರಕ್ಕೆ ಹೋದಾಗ ಬೇಕಾದಷ್ಟು ಉತ್ತಮವಾಗಿರ್ತಕ್ಕಂತಹ ರಾಜತ್ವವನ್ನು ಈ ಮತ್ತು ಕುಜನ ವರ್ಷವೂ ಆದ್ದರಿಂದ ನಾವು ಅನುಭವಕ್ಕೆ ಕಾಣ್ತೇವೆ. ಇದು ಮೇಷರಾಶಿಗೆ ಸಂಬಂಧಪಟ್ಟಿರುವುದಾದ್ದರಿಂದ ಅದನ್ನು ಮಿಕ್ಸ್ ಮಾಡಿ ಹೇಳಬೇಕಾಯಿತು. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಜನ್ಮದ ಗುರು, ದಶಮದ ಶನಿ, ಸ್ವಲ್ಪ ಒತ್ತಡದ ತಿಂಗಳು. ವ್ಯಯದಲ್ಲಿ ಕುಜನು ಇರ್ತಾನೆ. ತನ್ನವರೇ ತನಗೆ ಪೀಡಕರಾಗ್ತಕ್ಕಂತಹ ತಿಂಗಳಿದು. ಸ್ವಲ್ಪ ಸಮಾಧಾನವಾಗಿ ವೃಷಭ ರಾಶಿಯವರಿಗೆ ಸ್ವಲ್ಪ ಈ ಆರಂಭ ಶೂರತ್ವ ಜಾಸ್ತಿ, ಅದನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡು ಸ್ವಲ್ಪ ಪೇಷನ್ಸ್ ಆಗಿ ಮುಂದೆ ಹೋಗಿಕೊಂಡು ಆದಷ್ಟು ಲಕ್ಷ್ಮೀದೇವಿಯವರ, ಶ್ರೀನಿವಾಸ ದೇವರ, ದುರ್ಗಾದೇವಿಯ ಒಂದು ಪ್ರಾರ್ಥನೆ, ದೀಪ ನಮಸ್ಕಾರ ಇತ್ಯಾದಿಗಳನ್ನು ಮಾಡಿ ಸಮಾಧಾನವಾಗಿ ವ್ಯವಹಾರವೆಲ್ಲ ತುಂಬ ಚೇತರಿಕೆ ಕಾಣ್ತದೆ. ಆದರೆ ಈ ಒಂದು ಕುಜರಾಹುವಿನ ಯುತಿಯ ಸಂದರ್ಭದಲ್ಲಿ ಅಥವಾ ದುಷ್ಕಾಲದಲ್ಲಿ ಇದೊಂದು ತಿಂಗಳು ಅವಾಂತರ ಮಾಡಿಕೊಳ್ಬೇಡಿ ವೃಷಭ ರಾಶಿಯವರು. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಗೆ ಕರ್ಮದಲ್ಲಿ rahu ಇರೋದರಿಂದ ಒಂದು ರೀತಿ ಒಳ್ಳೆಯದು. ಅಲ್ಲಿ ಕುಜನು ಈಗ ಬೆರೆತಿರೋದ್ರಿಂದ ಈ ತಿಂಗಳೆಲ್ಲ ಆದಾಯ 100 ರೂಪಾಯಿ, ಖರ್ಚು 100 ರೂಪಾಯಿ ಅಂತಂತ ಆಗ್ತದೆ. ಬಹಳ ಬೇಸರ ಆಗ್ತದೆ. ಕುಟುಂಬದವರಿಂದ ದೋಷ ಬರ್ತದೆ, ತೊಂದರೆ ಬರ್ತದೆ. ಮಕ್ಕಳು ಮರಿ ಅಥವಾ ಆತ್ಮೀಯರು ಇವರಿಂದ ಸ್ವಲ್ಪ ತಾಪತ್ರಯಗಳು ಬರುವ ಸಂದರ್ಭ ಆಗಿದೆ. ಸ್ವಲ್ಪ ಗಮನ ಕೊಡಬೇಕಷ್ಟೇ. ಯಾಕಂದರೆ ನಾವು ಯಾರನ್ನೂ ಯಾರು ಕಂಟ್ರೋಲ್ ಮಾಡೋಕ್ಕೆ ಆಗೋದಿಲ್ಲ. ಆದರೆ ಅದರ ಕಡೆ ಸ್ವಲ್ಪ ಗಮನ ಇರಬೇಕು. ದಿಢೀರಂತ ಏನೋ ಸಮಸ್ಯೆ ತಂದು ಮುಂದೆ ಇಡ್ತಕ್ಕಂತಹ ಸಂದರ್ಭ ನಾವು ಸ್ವಲ್ಪ ತಪ್ಪಿಸಬಹುದು ಅಂತ ಹೇಳಿದೆ. ಯಾರಿಗೆ? ಮಿಥುನ ರಾಶಿಯವರಿಗೆ. ಇವರು ಕೂಡ ಸುಬ್ರಹ್ಮಣ್ಯ ದೇವರ ವಿಶೇಷ ತುಪ್ಪದ ದೀಪ, ತುಪ್ಪದ ಅಭಿಷೇಕ ಸೇವೆಯನ್ನು, ಪ್ರಾರ್ಥನೆಯನ್ನು ವಿಶೇಷವಾಗಿ ಮಾಡಬೇಕು. ಇನ್ನು ಕರ್ಕರಾಶಿ. ಕರ್ಕರಾಶಿಗೆ ಒಳ್ಳೆಯ ಗುರುಬಲ ಇದೆ ಅಂತ ಹೇಳಿದ್ದೀನಿ ಕಳೆದ ಕಾರ್ಯಕ್ರಮಗಳಲ್ಲಿ. ಒಳ್ಳೆಯದಾಗ್ತದೆ. ಸ್ತ್ರೀಯರಿಗೆ, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಬೋಧಕರಿಗೆ ಎಲ್ಲ ಬಹಳ ಒಳ್ಳೆಯ ವರ್ಷ ಇದು. ಗುರುವಿನ ಬಲ ಆಗಿದೆ. ಶನಿಯು ಸ್ವಕ್ಷೇತ್ರದಲ್ಲಿ ಇರೋದ್ರಿಂದ ಅಷ್ಟು ತೊಂದರೆ ಏನಾಗುವುದಿಲ್ಲ ಅಷ್ಟಮ ಶನಿ. ಆದರೂ ಕೂಡ ಆರೋಗ್ಯದ ಕಡೆ ಸ್ವಲ್ಪ ಗಮನ ವಹಿಸಬೇಕಾಗ್ತದೆ. 9ನೇ ಮನೆಯಲ್ಲಿ ಆಗುವುದರಿಂದ rahu dosha ಉಂಟೇ ಉಂಟು. ರಾಹುವಿನ 9ನೇ ಮನೆ ಅಷ್ಟು ಒಳ್ಳೆಯದಲ್ಲ. ಕುಜನೂ ಇರುವುದರಿಂದ ಅವರಿಗೂ ಕೂಡ ಈ ಕುಜ ರಾಹುವಿನ ದೋಷದಿಂದ ಶ್ಲೇಷ್ಮ ರೋಗ ಅಂದರೆ ಕಫಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ದೋಷಗಳಿಂದ ಬಳಲ್ತಕ್ಕಂಥದ್ದು, ಅನಾವಶ್ಯಕವಾಗಿ ತಿರುಗಾಟ, ಆಯಾಸ ಇತ್ಯಾದಿಗಳೆಲ್ಲ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ ಈ ತಿಂಗಳು. ಕರ್ಕರಾಶಿಯವರಿಗೆ ಸ್ವಲ್ಪ ಗಮನ ಕೊಡಿ. ಇದ್ದಿದ್ದರಲ್ಲಿ ತೂಗಿಸ್ಕೊಂಡು ಹೋಗಲಿಕ್ಕೆ ಪ್ರಯತ್ನ ಆಗ್ತದೆ. ಒಂದೊಂದು ಸಣ್ಣ ಸಣ್ಣ ವಿಷಯ ನಮಗೆ ಇರ್ತಕ್ಕಂಥ ಸಂಕ್ಷಿಪ್ತ ಸಮಯದಲ್ಲಿ ಆಯಾ ರಾಶಿಗೆ ನಿಮ್ಮ ನಿಮ್ಮ ಒಳ್ಳೆಯದಕ್ಕೋಸ್ಕರನೇ ನಾವು ಯಾಕೆ ಕಷ್ಟಪಟ್ಟು ಬಿತ್ತರಿಸ್ತೇವೆ ಅಂತಂದರೆ, ಇದರಲ್ಲಿ 10 ಮಾತಿನಲ್ಲಿ ಯಾವುದೋ ಒಂದು ಮಾತು ಯಾರಿಗೋ ಒಂದು 100 ಜನಕ್ಕೆ ಅದು ಸ್ವಲ್ಪ ಸಹಾಯವಾದರೆ, ಅವರೊಂದು ಚೂರು ಅಪಾಯದಿಂದ ಅಥವಾ ತೊಂದರೆಯಿಂದ ಅವರು ಪಾರಾದರೆ ನಮ್ಮ ಶ್ರಮ ಸಾರ್ಥಕ ಅಂತಂತ ಮಾತ್ರನೇ ನಮ್ಮ ಉದ್ದೇಶ. ಹಾಗಾಗಿ ನಿಧಾನಕ್ಕೆ ಕೇಳಿಸ್ಕೊಳ್ಳಿ. ಒಂದು ಎರಡು ಮೂರು ವಿಷಯ ಇರ್ತದೆ ಸಂಕ್ಷಿಪ್ತವಾಗಿ, ಅದನ್ನು ಗಮನ ಇಟ್ಕೊಂಡ್ರೆ ಸಾಕು. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ 8ನೇ ಮನೆಯ ರಾಹುವಿನ ದೋಷ ಉಂಟು. ಅಲ್ಲಿ ಕುಜನು ಸೇರಿದಾಗ ನರದೌರ್ಬಲ್ಯ, ನರದೋಷಗಳು, ಮರವಿನ ಸಮಸ್ಯೆ ಅಥವಾ ಮೂರ್ಛೆ ಬೀಳ್ತಕ್ಕಂತಹ ಸಮಸ್ಯೆ, ಈ ಕೆಲವರಿಗೆ ಫಿಟ್ಸ್ ಇರ್ತದೆ, ಇಂತಹ ಸಮಸ್ಯೆಗಳು ಉಲ್ಬಣ ಆಗ್ತಕ್ಕಂಥದ್ದು, ಇದೆಲ್ಲ ದೋಷಗಳು ಬರ್ತಕ್ಕಂತಹ ಸಮಯ ಇದೆಲ್ಲ. ಕುಜರಾಹುಗಳು ಬೆರೆತಾಗ ಈ ರೀತಿ ದೋಷಗಳು ಬರ್ತದೆ. 8ನೇ ಮನೆ, 6ನೇ ಮನೆ, ಜನ್ಮ ಇದೆಯಾ ಇತ್ಯಾದಿ. ಮೀನರಾಶಿಯವರಿಗೂ ಇದೇ ದೋಷ ಬರ್ತದೆ, ಮುಂದೆ ಹೇಳ್ತೇನೆ. ಸೊ ಅವರು ಕೂಡ ಆರೋಗ್ಯದ ಕಡೆ ಗಮನ ಕೊಡಬೇಕು. ಕುಜ ರಾಹು ಅಂತಂತಂದರೆ ಜಗಳ ಕದನ, ಅನಾವಶ್ಯಕವಾಗಿ ಇನ್ನೊಬ್ಬರ ವಿಷಯದಲ್ಲಿ ತಲೆ ಹಾಕೋದು, ಅದರಿಂದ ಅವರ ತಲೆಬಿಸಿಯನ್ನು ನಮ್ಮ ತಲೆಗೆ ಅಂಟಿಸ್ಕೊಳ್ಳೋದು, ಅನಾವಶ್ಯಕ ತಿರುಗಾಟ, ರೋಗ ರುಜಿನ, ವಿಷಪ್ರಾಶನ, ಉಣ್ತಕ್ಕಂತಹ ಆಹಾರವೇ ವಿಷವಾಗ್ತಕ್ಕಂಥದ್ದು, ಇನ್ನೊಬ್ಬರ ಬಗ್ಗೆ ವಿಷವಾಗಿ ಯೋಚನೆ ಮಾಡ್ತಕ್ಕಂಥದ್ದು, ಇದೆಲ್ಲವೂ ಆಗ್ತಕ್ಕಂಥದ್ದು ಕುಜರಾಹು. ಅದಕ್ಕೆ ನಾವು ಈ ಕಾರ್ಯಕ್ರಮದ ಡೇಂಜರ್ ಕುಜರಾಹು ತಿಂಗಳು ಅಂತ ಹೇಳ್ತಾ ಇರೋದು. ಗಮನವಹಿಸಿ ಸಿಂಹರಾಶಿಯವರು ನರಸಿಂಹದೇವರ ನಾಮಸ್ಮರಣೆ, ನರಸಿಂಹದೇವರಿಗೆ ಅಭಿಷೇಕ ಸೇವೆ, ಎಳನೀರು, ವೈಶಾಖ ಮಾಸ ಎಳನೀರು ಏನಿಲ್ಲದೆ ಹೋದರೂ ಅಭಿಷೇಕ ಸೇವೆಯನ್ನಾದರೂ ಕೂಡ, ಕ್ಷೀರಾಭಿಷೇಕವನ್ನಾದರೂ ಕೂಡ ನರಸಿಂಹದೇವರಿಗೆ ಆಗಾಗ ಮಾಡಿಸಿಕೊಂಡು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂತಹ ದೇವತಾ ಅನುಗ್ರಹ ಆಗ್ತದೆ ಸಿಂಹರಾಶಿಯವರಿಗೆ. ಕನ್ಯಾರಾಶಿ. ಕನ್ಯಾರಾಶಿಗೆ ಸಪ್ತಮದಲ್ಲಿ ರಾಹುವಿನ ಅದು ಅನುಕೂಲವೂ ಹೌದು, ಸ್ವಲ್ಪ ಅನಾನುಕೂಲವೂ ಹೌದು. ಅನುಕೂಲ ಹೇಗೆ ಅಂತಂತಂದರೆ ನಾನಾ ಆದಾಯದ ವಿಷಯದಲ್ಲಿ ಅದು ಅವಕಾಶಗಳು ತೆರೀತದೆ. ಅನಾನುಕೂಲ ಏನು ಅಂತಂತಂದರೆ ಶುಭ ಕಾರ್ಯದಲ್ಲಿ ಪ್ರವೃತ್ತಿ ಕಡಿಮೆ ಆಗಿ ಲೌಕಿಕವಾಗಿ ಇನ್ನೇನೇನೋ ಮಾಡೋಣ ಅಂತನ್ನುವಂಥ ತಲೆ ದೋಷ ಬರ್ತದೆ. ಹಾಗಾಗಿ ಸಪ್ತಮ ರಾಹು ಅಷ್ಟಕ್ಕಷ್ಟೇ, ಆದರೂ ಕೂಡ ಒಂದಷ್ಟು ಬೆಳವಣಿಗೆ ಕಾರಣ ಆಗ್ತದೆ ಸಪ್ತಮ ರಾಹು. ಅಲ್ಲಿ ರಾಹು ಕುಜನು ಸೇರಿರೋದರಿಂದ ಆಲೋಚನೆಗಳು ಡಿವೈಡ್ ಆಗೋದು, ಆಲೋಚನೆಗಳಿಗೆ ತಡೆ ಬರ್ತಕ್ಕಂಥದ್ದು, ನೀವು ಹೇಳಿದ್ದ, ನೀವು ಅಂದುಕೊಂಡಿದ್ದ ಪ್ರಯತ್ನ ಮತ್ತೆ ಮತ್ತೆ ಮಾಡಬೇಕಾಗಿ ಬರಬಹುದು ಇದೊಂದು ತಿಂಗಳು. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಮುಂದುವರಿಯಿರಿ. ಗುರುಬಲ ಚೆನ್ನಾಗಿದೆ, 9ನೇ ಮನೆಯಲ್ಲಿ ಗುರು, ಹಾಗಾಗಿ ಅಂಥ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನೀವು ಕೂಡ ಶ್ರೀ ಗಣಪತಿ ದೇವರನ್ನು, ದುರ್ಗಾದೇವಿಯನ್ನು ವಿಶೇಷವಾಗಿ ಆರಾಧನೆಯನ್ನು ಮಾಡ್ತಾ ಮುಂದೆ ಹೋಗುವುದು ಬಹಳ ಒಳ್ಳೆಯದು. ತುಲಾರಾಶಿ. ತುಲಾರಾಶಿಗೆ ಷಷ್ಠದಲ್ಲಿ rahu ಒಂದು ರೀತಿಯಲ್ಲಿ ಒಳ್ಳೆಯದು. ಆ ಷಷ್ಠದಲ್ಲಿ ಶತ್ರುವನ್ನು ಬೆರೆತ ಕಾರಣ ಪಂಚಮದಲ್ಲಿ ಶನಿಯೂ ಇರುವುದರಿಂದ ದ್ವೇಷ, ಅಸೂಯೆ, ದ್ರೋಹ, ನಷ್ಟ ಇದೆಲ್ಲ ಇರುವ ಸಮಸ್ಯೆ ಉಲ್ಬಣವಾಗ್ತದೆ ಅಂತ. ಶತ್ರುಗಳಿದ್ದರೆ ಹೆಚ್ಚು ಶತ್ರುತ್ವ ಆಗ್ತದೆ, ರೋಗ ಇದ್ದರೆ ಹೆಚ್ಚು ರೋಗ ಬರ್ತದೆ, ಸಾಲಗಳಿದ್ದರೆ ಹೆಚ್ಚು ಸಾಲ ಆಗ್ತದೆ, ಪಾಪಕರ್ಮಗಳು ಮಾಡ್ತಾ ಇದ್ದರೆ ಇನ್ನೂ ಹೆಚ್ಚು ಪಾಪಕರ್ಮಗಳನ್ನು ಮಾಡುವಂತೆ ಆಗ್ತದೆ. ಇದು ಷಷ್ಠದ ಪಾಪಗ್ರಹ, ಪಂಚಮದ ಪಾಪಗ್ರಹ, ಗುರು ಅಸ್ತ, ಇದೆಲ್ಲದರ ಪರಿಣಾಮ. ಹಾಗಾಗಿ ತುಲಾರಾಶಿಯವರು ಇದೊಂದು ತಿಂಗಳು ಇನ್ನಷ್ಟು ಮತ್ತಷ್ಟು ತಾಳ್ಮೆಯನ್ನು, ಸಮಾಧಾನವನ್ನು ಪ್ರಯತ್ನ ಮಾಡಬೇಕು. ಗುರು ರಾಘವೇಂದ್ರರ ಸೇವೆಯನ್ನು ಮಾಡಿ, ದುರ್ಗಾದೇವಿಯ ಅರ್ಚನೆಯನ್ನು, ಪ್ರಾರ್ಥನೆಯನ್ನು ವಿಶೇಷವಾಗಿ ಮಾಡಿ. ಈ ಅರಿಷ್ಟ ಕಾಲದಲ್ಲಿ ದೇವತಾ ಅನುಗ್ರಹ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಪಂಚಮದಲ್ಲಿ ಆಗಿರೋದ್ರಿಂದ, ಒಳ್ಳೆಯ ಗುರುಬಲವೂ ಇರೋದ್ರಿಂದ, ಆದರೂ ಗುರುವಿನ ಹಸ್ತಕಾಲವೂ ಇರೋದರಿಂದ ತಮ್ಮ ಕಲ್ಪನೆಗೆ ತಕ್ಕಷ್ಟು ಈ ತಿಂಗಳು ಆಗದೇ ಇರತಕ್ಕಂಥದ್ದು, ಕೊಟ್ಟ ಹಣ ಬರಬೇಕಾಗಿರ್ತಕ್ಕಂತಹ ಸಂಪನ್ಮೂಲಗಳು ಸರಿಯಾಗಿ ಬರದೇ ಇರತಕ್ಕಂಥದ್ದು, ಭೂಮಿ ವಿಷಯದಲ್ಲಿ ವ್ಯಾಜಗಳಾಗ್ತಕ್ಕಂಥದ್ದು, ನಾಗದೋಷಗಳಾಗ್ತಕ್ಕಂಥದ್ದು, ಸಂಕಲ್ಪ ಮಾಡಿರ್ತಕ್ಕಂತಹ ಅನೇಕ ಕೆಲಸಗಳಲ್ಲಿ ತಾಳುವಿಕೆಗಂತನ್ಯ ತಪವೂ ಇಲ್ಲ, ಕೇಳಬಲ್ಲವರಿಂಗೆ ಪೇಳುವೆನು ಸೊಲ್ಲ ಅಂತ ವಾದಿರಾಜಸ್ವಾಮಿಗಳು ಏನು ಹೇಳ್ತಾರೆ, ಎಲ್ಲರಿಗೂ ನಾನು ಹೇಳೋದು ಅದೇನೇನೆ. ಕೆಟ್ಟ ಸಮಯ, ಕೆಟ್ಟ ಗ್ರಹಚಾರ ಬಂದಾಗ ತಾಳ್ಮೆ ವಜ್ರದ ಕವಚ ಮಂಕುತಿಮ್ಮ ಅಂತಂತ. ತಾಳ್ಮೆ ಇರಬೇಕು, ಸಮಾಧಾನ ಇರಬೇಕು. ಆ ಸಮಯ ಕಳೆದು ಪಾಸಾದ ಮೇಲೆ ಒಳ್ಳೆಯದಾಗ್ತದೆ, ನಾರ್ಮಲಾಗಿ ಬರ್ತದೆ.
ಇನ್ನು ಧನುರ್ರಾಶಿಯವರಿಗೆ, ಧನುರ್ರಾಶಿಗೆ ಚತುರ್ಥದಲ್ಲಿ rahu ಇರೋದರಿಂದ ಅನಗತ್ಯವಾಗಿರ್ತಕ್ಕಂತಹ ಚಿಂತೆ, ಸುಖಹಾನಿ, ವೃಥಾ ಸಂಚಾರ, ದುಷ್ಟರ ಸಮಾಗಮ, ಅಂದರೆ ನಿಮಗಿಂತ ವಿರುದ್ಧವಾಗಿರ್ತಕ್ಕಂಥ ಸ್ವಭಾವದವರು ಅಂತ ಅಷ್ಟೇ ದುಷ್ಟರು ಅಂತಂತಂದರೆ ಅವರ ಸಮಾಗಮ, ಅವರಿಂದ ವ್ಯವಹಾರ ವ್ಯಾಪಾರಗಳು, ಸ್ವಲ್ಪ ಆರೋಗ್ಯ ಕೆಡ್ತಕ್ಕಂಥದ್ದು, ಹೃದಯ ಬೇನೆ ಮತ್ತು ಸಂಚಾರದಲ್ಲಿ ಏನಾದರೂ ಎಡವಟ್ಟಾಗಿ ಎದ್ದು ಬೀಳುವುದು, ಈ ರೀತಿಯ ಸಾಧ್ಯತೆಗಳು ಧನುರ್ರಾಶಿಯವರಿಗೆ. ಗುರುಬಲವು ಕಡಿಮೆ, ಸ್ವಲ್ಪ ಜಾಗ್ರತೆಯಿಂದ ಇರಿ. ಈಶ್ವರ ದೇವರು, ರಾಘವೇಂದ್ರ ಸ್ವಾಮಿಗಳು, ಗುರುಪೀಠಗಳು ಇದನ್ನು ಸೇವಿಸಬೇಕು, ಇದನ್ನು ಪೂಜಿಸಬೇಕು, ಪ್ರಾರ್ಥನೆ ಮಾಡಬೇಕು ದೇವತಾ ಅನುಗ್ರಹಕ್ಕೆ. ಮಕರ ರಾಶಿ. ಮಕರ ರಾಶಿಗೆ ಅಂಥ ಹೇಳ್ಕೊಳ್ತಕ್ಕಂತಹ ದೋಷವಲ್ಲ ಇದು. ಕುಟುಂಬದ ವಿಷಯದಲ್ಲಿ ಆಲ್ರೆಡಿ ಶನಿಯು ಜನ್ಮ ಶನಿ ಇದೆ, ತೃತೀಯದಲ್ಲಿ rahu ಇರೋದ್ರಿಂದ ಅದು ಇದ್ದೇ ಇರುತ್ತೆ. ಕುಜನು ಬೆರೆತಿರೋದ್ರಿಂದ ಸ್ವಲ್ಪ ಮನಸ್ತಾಪಗಳು ಹೆಚ್ಚಾಗ್ತಕ್ಕಂಥದ್ದು ಜಾಸ್ತಿ ಆಗಬಹುದು. ನೀವು ಹೇಗೆ ಅದನ್ನು ಮ್ಯಾನೇಜ್ ಮಾಡ್ತೀರೋ ಅದು ದೊಡ್ಡದಾಗುತ್ತೋ ಚಿಕ್ಕದಾಗುತ್ತೋ ಅನ್ನೋದು ನಮ್ಮ ಕೈಲೇ ಇರ್ತದೆ. ಮಾತಿನಿಂದಲೇ ಮನೆ, ಮಾತಿನಿಂದಲೇ ಒಲೆ, ಮಾತಿನಿಂದಲೇ ಬೆಂಕಿ ಅಂತ ಅದನ್ನು ನಾವು ತಿಳ್ಕೊಂಡ್ರೆ ಇಂತಹ ಸಂದರ್ಭದಲ್ಲಿ ನಾವು ಸಮಸ್ಯೆಗಳನ್ನು ದೊಡ್ಡದು ಮಾಡಬಹುದು, ಚಿಕ್ಕದು ಮಾಡಬಹುದು, ಅದು ನಮ್ಮ ಕೈಲಿದೆ ಅಂತ ತಿಳ್ಕೊಳ್ಬಹುದು. ಮಕರ ರಾಶಿಯವರು ಹನುಮದ್ದೇವರನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ವೈಶಾಖ ಮಾಸ ಆದ್ದರಿಂದ ಈ ಪಾನಕದ ಕೋಸಂಬರಿ ನೈವೇದ್ಯಗಳನ್ನು ಸೀತಾರಾಮರಿಗೆ, ಹನುಮದ್ದೇವರಿಗೆ ಸಮರ್ಪಣೆ ಮಾಡಿ ನಮಸ್ಕಾರ ಮಾಡುವುದು. ಕುಂಭರಾಶಿಯವರು ಅಷ್ಟೇ, ಹನುಮದ್ದೇವರಿಗೆ, ಸೀತಾರಾಮದೇವರಿಗೆ ವಿಶೇಷ ಪೂಜೆ, ಅರ್ಚನೆ, ಪ್ರಾರ್ಥನೆ, ನಮಸ್ಕಾರ ಇತ್ಯಾದಿಗಳನ್ನು ಮಾಡಿ ಮುಂದೆ ಹೋಗ್ತಕ್ಕಂಥದ್ದು. ಯಾಕಂದರೆ ಅವರಿಗೂ ಕೂಡ ಮಕರ ರಾಶಿಯ ಫಲವೇ ಇದೆ. ಜನ್ಮಶನಿ, ದ್ವಿತೀಯದಲ್ಲಿ ಇರ್ತಕ್ಕಂತಹ ಕುಜ ರಾಹುವಿನ ಸಂಸರ್ಗ ದೋಷ, ತಕ್ಕ ಮಟ್ಟಿನ ಗುರುಬಲ ಇದೆ ಅಂತ ಚಿಂತೆ ಬೇಡ. ಇದೊಂದು ಮಾಸ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. Last but not the least, ಸಮಸ್ಯೆ ಇರುವ ಕೇಂದ್ರ ಮೀನರಾಶಿ. ಮೀನರಾಶಿಗೆ ದ್ವಿತೀಯ ಪತಿಯು ರಾಹುವನ್ನು ಬೆರೆಯುವುದರಿಂದ ಅಂದರೆ ಕುಜನು ರಾಹುವನ್ನು ಬೆರೆಯೋದರಿಂದ ಇರತಕ್ಕಂತಹ ಆದಾಯಗಳಲ್ಲಿ ದಿಢೀರಂತ ಕುಸಿತ ಕಾಣೋದು ಅಥವಾ ಕಳ್ಳತನವಾಗ್ತಕ್ಕಂಥದ್ದು, ಚೋರಭಯ, ರಾಜಭಯ, ಅಗ್ನಿಭಯ, ವಿಷಭಯ ಈ ಇಷ್ಟೂ ಇರ್ತದೆ. ಅವರವರ ಜಾತಕದಲ್ಲಿ ಅವರವರ ಪೂರ್ವಕರ್ಮಾನುಸಾರ ಇರತಕ್ಕಂತಹ rahu ಮತ್ತು ಕುಜ ಕೇಂದ್ರಗಳ ಪಾಪ ಪುಣ್ಯಗಳ ಪ್ರಕಾರ ಇದರ ಫಲವು ಬರ್ತದೆ ಅಂತಂತ ತಿಳ್ಕೊಳ್ಬೇಕು. rahu ಆಗಲಿ ಕುಜನಾಗಲಿ ಯಾರ್ಯಾರ ಜಾತಕದಲ್ಲಿ ಮೀನರಾಶಿಯಲ್ಲಿ ದೃಷ್ಟಿ ಇದೆಯೋ, ಯುತಿ ಇದೆಯೋ, ಪಾಪಯುತಿ ಇದೆಯೋ ಅದನ್ನೆಲ್ಲ ನೋಡಿಕೊಂಡು ಒಂದು ನಾಗಶಾಂತಿಯನ್ನು, ಗ್ರಹಶಾಂತಿಯನ್ನು, ನಾಗಶಾಂತಿಯನ್ನು ಒಟ್ಟಿಗೆ ಮನೆಯಲ್ಲಾಗಲಿ ಅಥವಾ ಮಠದಲ್ಲಾಗಲಿ ವಿಶೇಷವಾಗಿ ಮಾಡೋದು, ಅಶ್ವತ್ಥ ಪ್ರದಕ್ಷಿಣಾ ಸೇವೆಯನ್ನು ಮಾಡ್ತಕ್ಕಂಥದ್ದು, ಸ್ತ್ರೀಯರಿಗೆ ಕುಂಕುಮ ಬಾಗಿನವನ್ನು, ಅರಿಶಿನ ಕುಂಕುಮ ಬಾಗಿನವನ್ನು ದಾನ ಮಾಡ್ತಾ ಮುತ್ತೈದೆ ಸ್ತ್ರೀಯರಿಗೆ ಮಾಡ್ತಕ್ಕಂಥದ್ದು, ಇದೆಲ್ಲ ಸೇವೆಗಳನ್ನು ನಾಗನ ಪ್ರೀತ್ಯರ್ಥ ಅಥವಾ ಕುಲದೇವರ ಪ್ರೀತ್ಯರ್ಥ ಮೀನರಾಶಿಯವರು ಮಾಡ್ತಾ ಈ ಒಂದು ಕುಜ ರಾಹುವಿನ ತಿಂಗಳ ಮಾಸವನ್ನು ಕಳೀತಕ್ಕಂಥದ್ದು. ಇಷ್ಟು ಕುಜರಾಹುವಿನ ಯುತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಗ್ರಹಚಾರ ಮೇ ತಿಂಗಳದ್ದಾಗಿತ್ತು. ತತ್ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.